ಇನ್ನು ಮೇಡಮ್, ಇಷ್ಟು ಈಸಿಯಾಗಿ ಒಂದು ಮ್ಯಾಥಮೆಟಿಕ್ಸ್ನ ಕಲಿಬೋದು ಸ್ನೇಕ್ ಆ್ಯಂಡ್ ಲ್ಯಾಡರ್ ಅಂತ ನನಗೂ ಗೊತ್ತಿರಲ್ಲ. ಯಾಕಂದರೆ ಚಿಕ್ಕವರಿದ್ದಾಗಿಂದ ನಾವು ಆಟ ಆಡ್ಕೊಂಡು ಬಂದಿರ್ತೀವಿ, ಒಂದೇ ರೀತಿ ಆಟ ಆಡ್ತಾ ಇರ್ತೀವಿ ನೀವು ಹೇಳೋ ಥರ. ಆದರೆ ಇದು ತುಂಬ ಡಿಫ್ರೆಂಟಾಗಿ ಹೇಳ್ಕೊಟ್ಟಿದ್ದೀರಾ, ಸಾಕಷ್ಟು ಇದರಲ್ಲಿ ತಿಳ್ಕೊಬೋದು. ಇನ್ನು ಸಾಕಷ್ಟು ಜನ ಮಕ್ಕಳಿಗೆ ಗಣಿತ ಕಷ್ಟ ಅಂತ ನಾವು ತಿಳ್ ಕೇಳ್ಪಟ್ಟಿದ್ದೀವಿ. ನಿಮ್ಮ ಹತ್ರ ಬರುವಂಥ ಮಕ್ಕಳಲ್ಲಿ ಗಣಿತ ಕಷ್ಟ ಅಂತ ಬಂದ್ಬಿಟ್ಟು ಆಮೇಲೆ ಈಸಿ ಅಂತ ಹೇಳಿರೋರು ಯಾರಾದರೂ ಇದ್ದಾರಾ?
ಎಷ್ಟೋ ಮಕ್ಕಳನ್ನು ನಾವೇನು ಮಾಡ್ತೀವಿ, ನಾನು ನನಗೆ ಮಕ್ ಯಾರ್ಯಾರು ಆ ಥರ ಅಪ್ರೋಚ್ ಮಾಡ್ತಾರೆ ಪೇರೆಂಟ್ಸ್, ಅವ್ರನ್ನ ಏನು ಮಾಡ್ತೀವಿ ಅಂತ ಹೇಳಿದ್ರೆ ಫಸ್ಟು ಅವರ ಆ್ಯಟಿಟ್ಯೂಡನ್ನು ಚೇಂಜ್ ಮಾಡ್ತಾ ಹೋಗ್ತೀವಿ.
ಹ್ಮ್ ಹ್ಮ್
ಈಗ ಸ್ಟಾರ್ಟಿಂಗಲ್ಲಿ ಈಗ ಅವ್ರು ಏನಾದರೂ ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ ಇದ್ದರೆ ನಾವು ಹೈಯರ್ ಲೆವೆಲ್ ಕಾನ್ಸೆಪ್ಟ್ಸ್ಗಳನ್ನು ಅವರಿಗೆ ಹೇಳ್ಕೊಡೋದಕ್ಕೆ ಸಾಧ್ಯ ಆಗಲ್ಲ.
ಹ್ಮ್ ಹ್ಮ್
ಸೊ ಫಸ್ಟ್ ಅವರಿಗೆ ಏನು ಫೀಲ್ ಬರಬೇಕು, ಇದು ಕಷ್ಟ ಅಲ್ಲ, ಇದು ಚೆನ್ನಾಗಿದೆ, ಇಷ್ಟ ಅನ್ನೋದು.
ಹ್ಮ್
ಅಂದರೆ ಫಸ್ಟ್ ಸ್ಟೆಪ್ ನಾವು ಮಾಡಬೇಕಾಗಿರೋದು ಆ್ಯಟಿಟ್ಯೂಡಿನ ಚೇಂಜ್.
ಹ್ಮ್ ಹ್ಮ್
ಒಂದ್ಸಲ ಅವರ ಆ್ಯಟಿಟ್ಯೂಡ್ ಚೇಂಜ್ ಆಯಿತು ಅಂತ ಹೇಳಿದ್ಮೇಲೆ ಇನ್ನು ನಾವು ಅದನ್ನು ಡಯಾಗ್ನೋಸ್ ಮಾಡ್ತಾ ಹೋಗಬೇಕು, ಎಲ್ಲಿ ಪ್ರಾಬ್ಲಮ್ ಇದೆ.
ಹ್ಮ್ ಹ್ಮ್
ಈಗ ನಾವು ಹೇಳ್ಬೋದು, ಎಷ್ಟೋ ಜನ ಪೇರೆಂಟ್ಸ್ಗೆ ಹಂಡ್ರೆಡ್ಗೆ ಹಂಡ್ರೆಡ್ ಮಾರ್ಕ್ಸ್ ಬಂತು ಅಂತ ಹೇಳಿದ್ರೆ ಏನೋ ಸಮಸ್ಯೆ ಇಲ್ಲ, ನನ್ನ ಮಗ ಚೆನ್ನಾಗೇ ಓದ್ತಾ ಇದ್ದಾನೆ, ಒಳ್ಳೆ ಮಾರ್ಕ್ಸೇ ತಗೊಳ್ ಬರ್ತಿದ್ದಾನೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಸೆವೆಂತ್ ಸ್ಟ್ಯಾಂಡರ್ಡ್ ಮಕ್ಕಳನ್ನೇ ನಾವು ತಗೊಂಡಾಗ ಅವ್ರಿಗೇನಾಗಿರುತ್ತೆ, ಬೇಸಿಕ್ ಲೆವೆಲಿನ ಕಾನ್ಸೆಪ್ಟ್ಸ್ಗಳು ಯಾವ್ಯಾವುದು, ಫಸ್ಟ್ ಏನು ನಮ್ಮ ಬೇಸಿಕ್ ಆಪ್ರೇಷನ್ಸ್ ಇರ್ಬೋದು, ಮ್ಯಾಥಮ್ಯಾಟಿಕ್ದು ನಾವು ಗುಣಾಕಾರ, ಭಾಗಾಕಾರ ಇದನ್ನೆಲ್ಲ ಕರೆಕ್ಟಾಗಿ ಅವರಿಗೆ ಗೊತ್ತಿದೆಯಾ ಅಂತಂದರೆ, ನೆಕ್ಸ್ಟು ಫ್ರ್ಯಾಕ್ಷನ್, ಡೆಸಿಮಲ್, ಈ ಎಲ್ಲ ಚಾಪ್ಟರ್ಸ್ಗಳು ಕರೆಕ್ಟಾಗಿ ಮಕ್ಕಳಿಗೆ ಏನಾದರೂ ಗೊತ್ತಿದೆ ಅಂತ ಹೇಳಾದಮೇಲೆ ನಾವೇನು ಮಾಡಬೇಕಾಗಿರುತ್ತೆ, ನೆಕ್ಸ್ಟ್ ಸ್ಟೆಪ್ಪಲ್ಲಿ ಅನಾಲಿಸಿಸ್ ಮಾಡಬೇಕಾಗಿರುತ್ತೆ. ಅಂದರೆ ಎಲ್ಲ ಎಷ್ಟೋ ಜನ ಮಕ್ಕಳು ನಾ ಏನು ಮಾಡ್ತಾರೆ ಅಂದರೆ ಆ ಚಾಪ್ಟರಿಗೆ ಸಂಬಂಧಪಟ್ಟ ಕ್ವೆಶನ್ಸನ್ನು ಕೊಟ್ಟರೆ ಆನ್ಸರ್ ಮಾಡ್ತಾರೆ. ಸೊ ನಾನೊಂದು ಸ್ಟೂಡೆಂಟನ್ನು ಹ್ಯಾಂಡಲ್ ಮಾಡಿರುವ ಕೇಸನ್ನು ನಾನು ನಿಮಗೆ ಪ್ರೆಸೆಂಟ್ ಮಾಡ್ತೀನಿ. ಅಂದರೆ ಇಲ್ಲಿ ಯಾವ ಸ್ಟೂಡೆಂಟ್ಸ್, ಯಾವ ಸ್ಕೂಲು, ಯಾವ ಇದು ಅಂತಹ ವಿಷಯವನ್ನು ನಾವು ಹೇಳೋ ಹಾಗಿಲ್ಲ. ಅದನ್ನು ನಾನು ಹೇಳಿದೆ, ಐಡೆಂಟಿಟಿಯನ್ನು ಕೊಡದೆ ನಮಗೆ ಮಾತಾಡೋದಕ್ಕೆ ಈಗ ಈಸಿ ಆಗಲಿ ಅಂತ ಹೇಳೋದು ನಾವು ಸೌಮ್ಯ ಅಂತ ಒಂದು ಹುಡುಗಿಯನ ಹೆಸರನ್ನು ಇಟ್ಕೊಳ್ಳೋಣ. ಈಗ ಸೌಮ್ಯನಿಗೆ ಏನಾಗ್ತಾ ಇತ್ತು ಅಂತ ಹೇಳಿದ್ರೆ, ಅವರ ಅಮ್ಮ ಆ ಕೇಸನ್ನು ತೊಗೊಂಡು ಬರುವಾಗ ರಿಪೋರ್ಟ್ ಏನು ಮಾಡಿದ್ರು ಹೇಳ್ ಹೇಳ್ ಹೇಳಿದ್ರು ಅಂತ ಹೇಳಿದ್ರೆ, ಅವಳು ಯಾವಾಗಲೂ ಮ್ಯಾಥ್ಸ್ ಒನ್ ಕ್ವಶನ್ ಸಾಲ್ವ್ ಮಾಡಬೇಕು ಅಂತ ಟ್ರೈ ಮಾಡ್ತಾಳೆ, ಒಂದು ಎರಡು ಸಮ್ಸ್ಗಳನ್ನು ಮಾಡ್ತಾಳೆ. ಆಮೇಲೆ ಸ್ವಲ್ಪ ನನಗೆ ನಿದ್ದೆ ಬರ್ತಾ ಇದೆ, ನಾನು ಮಲಗಿಬಿಡ್ತೀನಿ ಅಂತ ಮಲಗೇ ಬಿಡ್ತಾಳೆ ಅಂತ ಹೇಳ್ತಾ ಇದ್ರು. ಸೊ ಇದೇ ಥರ ಅವರು ರಿಪೀಟೆಡ್ಲಿ ನೋಡ್ತಾ ಹೋಗ್ತಾರೆ. ಪ್ರತಿದಿನ ಎರಡು ಸಾಲ್ವ್ ಮಾಡ್ತಾಳೆ, ನಿದ್ದೆ ಮಾಡ್ತಾಳೆ, ಆಮೇಲೆ ಒಂಬತ್ತು ಗಂಟೆ ಆಗುತ್ತೆ, ಏಳಿಸ್ಬಿಟ್ಟು ಊಟ ಮಾಡಿಸ್ತಾರೆ, ಮಲ್ಕೊಳ್ತಾರೆ. ಇದೇ ಥರ ಆಗ್ತಾ ಇತ್ತು. ಹಾಗೆ ಅವಳಿಗೆ ಕಾನ್ಸೆಪ್ಟೇ ಗೊತ್ತಿಲ್ವಾ ಅಂದರೆ ಮಾರ್ಕ್ಸಸ್ ಒಂದು ಲೆವೆಲ್ಗೆ ಚೆನ್ನಾಗಿ ಮಾರ್ಕ್ಸ್ ಬಂದಿತ್ತು. ಅಲ್ಲಿ ಏನಾಗ್ತಾ ಇತ್ತು ಅಂತ ಹೇಳಿದ್ರೆ, ಅವಳಿಗೆ ಯಾವುದೋ ಒಂದು ಪರ್ಟಿಕ್ಯುಲರ್ ಚಾಪ್ಟರ್ ಕಷ್ಟ ಅಂತ ತಲೆಯಲ್ಲಿ ಕುತ್ಕೊಂಡ್ಬಿಟ್ಟದೆ. ಓ, ನನಗೆ ಮಾರ್ಕ್ಸ್ ಬರೋದಿಲ್ವೇನೋ, ನಾನು ಮಾಡೋದಿಲ್ವೇನೋ, ಆನ್ಸರನ್ನು ಮಾಡಿದ್ರೂ ಕೂಡ ಇದು ತಪ್ಪಿರಬಹುದೇನೋ ಅಂದರೆ ಆ ಕಾನ್ಫಿಡೆನ್ಸ್ ಇರಲಿಲ್ಲ. ಎರಡು ಸಂಸನ್ನ ಮಾಡ್ತಾಳೆ, ಅದು ಕಷ್ಟ ಅಂತ ಅನ್ನಿಸ್ಬಿಡುತ್ತೆ, ಸರಿ ಬೇಡ ಅದನ್ನು ಸೈಡಲ್ಲಿ ಇಟ್ಕೊಳ್ಳೋಣ ಅಂತ ಮಾಡಿದ್ರು. ಸೊ ಆ ಕೇಸನ್ನು ನಾವು ಹ್ಯಾಂಡಲ್ ಹೇಗೆ ಮಾಡ್ತೀವಿ ಅಂತ ಹೇಳಿದ್ರೆ, ಫಸ್ಟು ಯಾವ್ಯಾವ ವಿಷಯದಲ್ಲಿ ಅವರಿಗೆ ಅರ್ಥ ಆಗ್ತಾ ಇಲ್ಲ. ಈಗ ನಮಗೆ ದೇಹದಲ್ಲಿ ಪ್ರಾಬ್ಲಮ್ ಇದ್ದರೆ ನಾವು ಹೋಗ್ಬಿಟ್ಟು ಏನಾದರೂ ಬ್ಲಡ್ ರಿಪೋರ್ಟನ್ನು ತಗೊಳ್ಬಹುದು, ಅಥವಾ ನಾವು ಎಮ್ ಆರ್ ಐ ಮಾಡ್ಬೋದು, ಎಕ್ಸ್ರೇ, ಬೇಕಾದಷ್ಟು ನಮಗೆ ಟೆಸ್ಟ್ಗಳಿದೆ ದೇಹದಲ್ಲಿರುವ ಪ್ರಾಬ್ಲಮನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ. ಆದರೆ ಮನಸ್ಸಿನಲ್ಲಿ ಹಾಗೆ ಪ್ರತಿಯೊಂದು ಸಬ್ಜೆಕ್ಟಲ್ಲಿರುವ ಪ್ರಾಬ್ಲಮನ್ನು ನಾವು ಕ್ಲಿಯರಾಗಿ ಮಕ್ಕಳ ಹತ್ರ ಅರ್ಥ ಮಾಡ್ಕೊಳ್ಬೇಕಾಗಿರುತ್ತೆ. ಆ ರೂಟ್ ಕಾಸನ್ನು ಅನಾಲಿಸಿಸ್ ಮಾಡಿ ಸ್ವಲ್ಪ ಮ್ಯಾಥಮೆಟಿಕ್ಸ್ ಕಷ್ಟ ಅಂದ ಮೇಲೆ ಅವಳಿಗೆ ಫುಲ್ ಖುಷಿಯಾಗಿ, ಈಗ ರೀಸೆಂಟಾಗಿ ಅವ್ರ ತಾಯಿನೇ ಹೇಳಿರುವ ಮಾತೇನು ಅಂತ ಹೇಳಿದ್ರೆ, ಈ ಎಕ್ಸಾಮ್ ಟೈಮಲ್ಲಿ ಅವಳ ಎಕ್ಸ್ ಫ್ರೆಂಡ್ಸ್ ಎಲ್ಲ ಫೋನ್ ಮಾಡಿಬಿಟ್ಟು ಇವಳ ಹತ್ರ ಡೌಟ್ಸ್ ಕೇಳುವಾಗ ಎಲ್ಲರೂ ನನ್ನ ಹತ್ರನೇ ಮ್ಯಾಥಮೆಟಿಕ್ಸ್ ಕೇಳ್ತಾ ಇದ್ದಾರೆ ಅಂದರೆ ನನಗೆ ಗೊತ್ತಿದೆ ಅಂತ ಅವಳಿಗೆಲ್ಲೋ ಒಂದು ಕಡೆ ಅಲ್ಲಿ ನೋಡಿ ಫೋನ್ ಮಾಡಿ ಕೇಳಿರೋದು ಮಕ್ಕಳು, ಆ ಮಕ್ಕಳಿಗೆ ಇವಳಿಂದ ಹೆಲ್ಪ್ ಆಗೋದಕ್ಕಿಂತ ಇವಳಿಗೆ ತುಂಬ ಹೆಲ್ಪ್ ಆಯಿತು. ಆಟೋಮೆಟಿಕ್ಲಿ ಅವಳಿಗೊಂದು ಫೀಲ್ ಬರೋದು, ಓ ನನಗೆ ಗೊತ್ತಿದೆ, ಅದಕ್ಕೋಸ್ಕರ ನನ್ನ ಫ್ರೆಂಡ್ಸ್ ನನಗೆ ಕೇಳ್ತಿದ್ರೆ. ಆಟೋಮೆಟಿಕ್ ಅವಳ ಕಾನ್ಫಿಡೆನ್ಸ್ ಕೂಡ ಬೂಸ್ಟ್ ಆಯಿತು. ಸೊ ಎಲ್ಲೋ ಒಂದು ಕಡೆ ಏಯ್ಟಿಗೆ ತರ್ಟಿನೋ ಫಾರ್ಟಿನೋ ತೆಗೆಯುವ ಮಗು ಈ ಅವಳು ಎಕ್ಸಾಮಲ್ಲಿ ಸಿಕ್ಸ್ಟಿ ನೈನ್ ಮಾರ್ಕ್ಸನ್ನು ಕೂಡ ಪರೀಕ್ಷೆಯಲ್ಲಿ ತಗೊಳ್ತಾಳೆ ಅಂತ. ಅಲ್ಲಿ ನಾನು ಏನು ಹೇಳ್ತಾ ಇರೋದಂದರೆ, ಅದಕ್ಕೋಸ್ಕರ ತುಂಬ ಪ್ರಾಕ್ಟೀಸ್ ಮಾಡಿದಾಳೆ ಅನ್ನೋದಕ್ಕಿಂತ ಅಲ್ಲಿ ಏನಾಗಿತ್ತು, ಜಸ್ಟ್ ಅನ್ ಆ್ಯಟಿಟ್ಯೂಡ್ ಚೇಂಜ್, ಆ ಕಾನ್ಫಿಡೆನ್ಸ್ ಬೂಸ್ಟ್ ಆಗಿರೋದು. ಸೊ ಅಂದರೆ ಎಲ್ಲೋ ಒಂದು ಕಡೆ ನಮ್ಮ ಮಾತು, ಕೌನ್ಸಿಲರ್ಸ್ ಮಾತೇ ಅಂತ ಅಲ್ಲ, ಎಲ್ಲೋ ಒಂದು ಕಡೆ ಒಂದು ಫ್ರೆಂಡ್ಸಿನ ಮಾತು ಕೂಡ ಅವರಿಗೆ ಪಾಸಿಟಿವ್ ಆಗ್ಬೋದು, ಅಟ್ the same time ಅದು ನೆಗೆಟಿವ್ ಕೂಡ ಆಗುವ ಚಾನ್ಸಸ್ ಇರುತ್ತೆ.
ಹ್ಮ್ ಅಂದರೆ ಯಾವುದೋ ಒಂದೇ ಒಂದು ಕಾನ್ಸೆಪ್ಟ್ ಅರ್ಥ ಆಗಿಲ್ಲ ಅಥವಾ ಯಾವುದೋ ಒಂದು ಚಾಪ್ಟರ್ ಅರ್ಥ ಆಗ್ತಿಲ್ಲ ಅಂತಿದ್ದಾಗೆ ಇಡೀ ಸಬ್ಜೆಕ್ಟ್ನೇ ಅವರು ಎತ್ತಿಡೋವಂಥ ಚಾನ್ಸಸ್ ಇರುತ್ತಾ ಹಾಗಿದ್ರೆ?
ಹಾಂ, ಅದೇ ಹೆಚ್ಚಿನ ಮಕ್ಕಳು ಓ ಮ್ಯಾಥಮ್ಯಾಟಿಕ್ಸ್ ಕಷ್ಟ, ಯಾಕೆ ಕಷ್ಟ, ಎಲ್ಲಿ ಕಷ್ಟ ಅಂತ ನಾವು ಹೇಳೋದೇ ಇಲ್ಲ.
ಹಾಂ.
ಎಷ್ಟೋ ಜನ ಪೇರೆಂಟ್ಸ್ ಫೋನ್ ಮಾಡಿದ ಕೂಡಲೇ ಹೇಳೋದು ಇದನ್ನೇ, ನನ್ನ ಮಗಳಿಗೆ ಮ್ಯಾಥಮ್ಯಾಟಿಕ್ಸ್ ತುಂಬ ಕಷ್ಟ ಆಗ್ತಾ ಇದೆ ಮ್ಯಾಮ್, ಡಲ್ ಇದ್ದಾಳೆ ಮ್ಯಾಮ್, ಏನು ಮಾಡಲಿ?
ಹ್ಮ್
ಸೊ ನಾನು ಹೇಳೋದು ಕಷ್ಟ ಅಂತ ಶುರುವಾಗಿರೋದು ಎಲ್ಲಿ, ಅದನ್ನು ನಾವು ಅನಾಲಿಸಿಸ್ ಮಾಡ್ತಾ ಇಲ್ಲ, ಒಂದು ಜನರಲ್ ಆಗಿ ನಾವು ಹೇಳ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ಯಾಕೆ ಕಷ್ಟ ಆಗ್ತಿದೆ, ಎಲ್ಲಿ, ಯಾವ ಸ್ಟ್ಯಾಂಡರ್ಡಲ್ಲಿ ಇದೆ, ಇದು ರೈಟ್ ಟೈಮ್ ಆಗಿರುತ್ತೆ. ಅಂದರೆ ಈ ಕಾರ್ಯಕ್ರಮವನ್ನು ಯಾರ್ಯಾರು ಪೋಷಕರು ವೀಕ್ಷಿಸ್ತಾರೋ ನಿಮ್ಮ ಮಕ್ಕಳದ್ದು, ನಿಮ್ಮ ಸ್ಕೂಲಿನ ಮಾರ್ಕ್ಸ್ನ ಮೇಲೆ ನೀವು ಡಿಪೆಂಡ್ ಆಗಬೇಡಿ. ಹಂಡ್ರೆಡಿಗೆ ಎಷ್ಟೇ ಮಾರ್ಕ್ಸನ್ನು ತೆಗೆದಿದ್ರೂ ಕೂಡ ನೀವು ಆ ಮಾರ್ಕ್ಸ್ ಮೇಲೆ ಡಿಪೆಂಡ್ ಆಗದೆ ಏನು ಮಾಡಬೇಕು ಅಂತ ಹೇಳಿದರೆ, ಒಂದು ಕ್ವೆಶನ್ ಪೇಪರನ್ನು ನೀವೇ ಡಿಸೈನ್ ಮಾಡ್ಬೋದು.
ಹ್ಮ್
ಬೇಸಿಕ್ ಎಲ್ಲ ಕಾನ್ಸೆಪ್ಟ್ಸ್ಗಳನ್ನು ಇಟ್ಕೊಂಡು ಎಲ್ಲಿ ಅವರು ತುಂಬ ಮಿಸ್ಟೇಕ್ಸ್ಗಳನ್ನು ಮಾಡ್ತಿದ್ದಾರೆ, ಆಮೇಲೆ ಅವರ ಪಾ ಪ್ರಾಕ್ಟೀಸ್ ಮಾಡುವ ಶೀಟ್ಗಳು ಹೇಗಿರುತ್ತೆ ಅಂತ. ಈಗ ನಿಮಗೆ ನಾನದೇ ಹೇಳಿದ್ದೆ, ಡಾಕ್ಟರ್ಸ್ಗೆ ಏನಂದರೆ ಈ ಸ್ಕ್ಯಾನಿಂಗ್ ರಿಪೋರ್ಟ್ಗಳನ್ನು, ಬ್ಲಡ್ ರಿಪೋರ್ಟ್ಗಳನ್ನು ತಗೊಂಡು ಈ ಪ್ರಾಬ್ಲಮ್ ಇರಬಹುದು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ನಮಗೆ ಆ ರಿಪೋರ್ಟ್ ಯಾವುದು ಅಂತ ಹೇಳಿದ್ರೆ ಅವರು ಪ್ರಾಕ್ಟೀಸ್ ಮಾಡುವಂತಹ ಶೀಟ್ಗಳು.
ಹ್ಮ್
ಸೊ ಇನ್ನೊಂದು ಟೆಂತ್ ಸ್ಟ್ಯಾಂಡರ್ಡ್ ಹುಡುಗಿಯನ್ನು ನಾನು ಕೌನ್ಸಿಲಿಂಗ್ ಮಾಡಿದಾಗ ಅವರಮ್ಮ ಹೇಳಿದರು, ಎಷ್ಟೋ ಜನ ಮಕ್ಕಳು ಪ್ರಾಕ್ಟೀಸೇ ಮಾಡಲ್ಲ ಅಂತ ಹೇಳೋ ಕಂಪ್ಲೇಂಟ್ಗಳೇ ಜಾಸ್ತಿ.
ಹ್ಮ್
ಆದರೆ ಆ ಹುಡುಗಿಯ ಕೇಸಲ್ಲಿ ಏನಾಗಿತ್ತು ಅಂತ ಹೇಳಿದ್ರೆ, ಪ್ರತಿದಿನ ಬೆಳಿಗ್ಗೆ ಎದ್ದು ನಾಲ್ಕು ಗಂಟೆಗೆ ಎದ್ದು ನಾನು ಪ್ರಾಕ್ಟೀಸ್ ಮಾಡ್ತೀನಿ, ಚೆನ್ನಾಗಿ ಪ್ರಾಕ್ಟೀಸ್.
ಹ್ಮ್
ಆ ತಾಯಿ ಕೂಡ ಹೇಳಿದ್ರು, ನಾನು ಕೂಡ ಕ್ವೆಶನ್ಸ್ಗಳನ್ನು ಕೊಡ್ತೀನಿ, ಎಷ್ಟೇ ಸ್ಯಾಂಪಲ್ ಪೇಪರ್ಸ್ ಕೊಟ್ಟರು ಎಲ್ಲ ಚೆನ್ನಾಗೇ ಮಾಡ್ತಾ ಇದ್ದಾಳೆ, ಬಟ್ ಎಕ್ಸಾಮಿಗೆ ಹೋದಾಗ ಮಾರ್ಕ್ಸ್ ಬರ್ತಾನೆ ಇಲ್ಲ.
ಹ್ಮ್ ಹ್ಮ್
ಅಲ್ಲಿ ಏನು ಅದೊಂದು ಮಿಸ್ಸಿಂಗ್ಲಿ ಇಲ್ಲೆಲ್ಲ ಆನ್ಸರ್ ಬರ್ತಾ ಇದೆ, ಎಕ್ಸಾಮ್ ಹಾಲಲ್ಲಿ ಮಾರ್ಕ್ಸ್ ಬರ್ತಾ ಇಲ್ಲ, ಅಷ್ಟು ಪ್ರಾಕ್ಟೀಸ್ ಮಾಡ್ತಾಳೆ. ಅದರ ಅವಳ ಫ್ರೆಂಡ್ ಇರ್ತಾನೆ, ಅವನು ಆ ಹುಡುಗ ಏನಂತ ಹೇಳಿದ್ರೆ ಏನೂ ಜಾಸ್ತಿ ಪ್ರಾಕ್ಟೀಸೇ ಮಾಡೋದಿಲ್ಲ, ಅಂಥ ಕಾನ್ಸೆಪ್ಟ್ಸ್ಗಳಿರಲ್ಲ.
ಹ್ಮ್
ಬಟ್ ಎಕ್ಸಾಮಿಗೆ ಹೋದಾಗ ಇಬ್ಬರಿಗೂ ಕೂಡ ಸೇಮ್ ಮಾರ್ಕ್ಸ್ ಬಂದುಬಿಡುತ್ತೆ. ಒಬ್ಬರು ಪ್ರಾಕ್ಟೀಸೇ ಮಾಡಿರಲ್ಲ, ಒಬ್ಬರು ಪ್ರಾಕ್ಟೀಸ್ ಮಾಡಿರ್ತಾರೆ.
ಹ್ಮ್ ಹ್ಮ್
ಇಲ್ಲಿ ಏನಂತ ಹೇಳಿದರೆ ಏನು ಪ್ರಾಕ್ಟೀಸ್ ಮಾಡ್ತಾರೆ, ಆ ಪ್ರಾಕ್ಟೀಸ್ ಅನ್ನೋದು ರೈಟ್ ಡೈರೆಕ್ಷನಲ್ಲಿ ಇದೆಯಾ ಅಂತ.
ಹ್ಮ್
ಅಲ್ಲ, ಹುಡುಗಿ ಪ್ರಾಬ್ಲಮ್ ಏನಾಗ್ತಾ ಇತ್ತು ಅಂತ ಹೇಳಿದ್ರೆ, ಅವಳು ಪ್ರಾಕ್ಟೀಸ್ ಮಾಡೋವಾಗ ಓಕೆ ಈ ಚಾಪ್ಟರ್ ಇದು ಈ ಕ್ವೆಶನ್ಸ್ಗಳು ಸಾಲ್ವ್ ಮಾಡ್ತಾಳೆ. ಅದೇ ನೀವು ನೆಕ್ಸ್ಟ್ ನೆಕ್ಸ್ಟ್ ಚಾಪ್ಟರನ್ನು ಕ್ವಾಡ್ರಿಲ್ಯಾಟ್ರಲ್ ಚಾಪ್ಟರನ್ನು ಕೊಟ್ಟಾಗ ಫಸ್ಟ್ ಚಾಪ್ಟರನ್ನು ಮಿಕ್ಸ್ ಮಾಡಿ ಕೊಟ್ಟಾಗ ಅವ್ರಿಗೆ ಅದು ಆನ್ಸರ್ ಮಾಡೋದಕ್ಕೆ ಬರ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇನ್ನೊಂದೇನು ಅಂತ ಹೇಳಿದರೆ ಅಗೇನ್ ಲ್ಯಾಕ್ ಆಫ್ ಕಾನ್ಫಿಡೆನ್ಸ್. ನಾನು ಎಕ್ಸಾಮಲ್ಲಿ ಹೋದಾಗ ಆನ್ಸರು ತಪ್ಪಾದರೆ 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 ಪ್ರಾಕ್ಟೀಸ್ ಮಾಡೋವಾಗ ಮೈಂಡ್ ಸೆಟ್ಟಲ್ಲೇ ಅದು.
ಹ್ಮ್ ಹ್ಮ್ ಹ್ಮ್.
ಈ ಇನ್ನೊಂದು ಹುಡುಗನಿಗೆ ಅಷ್ಟೊಂದು ಏನು ಕಾನ್ಸೆಪ್ಟ್ಸ್ಗಳು ಅಷ್ಟು ಕ್ಲಿಯರ್ ಇಲ್ಲ, ಏ ಏನು ಬರ್ದಿನೋ ಅದನ್ನೋಗಿ ಚೆನ್ನಾಗಿ ಬರ್ತೀನಿ ಬರ್ದ್ಬಿಡ್ತೀನಿ ಅನ್ನೋ ಆ್ಯಟಿಟ್ಯೂಡ್. ಅಂದರೆ ನಾನು ಹೇಳಿರೋದು ಎಷ್ಟು ಗೊತ್ತಿರುತ್ತೋ ಅದನ್ನು ಕಾನ್ಫಿಡೆಂಟಾಗಿ ಎಕ್ಸಾಮಿಗೆ ಹಾಲಲ್ಲಿ ಬರೆದ್ರೆ ನಿಮಗೆ ಚೆನ್ನಾಗಿ ಮಾರ್ಕ್ಸ್ ಬರೋದಕ್ಕೆ ಸಿಗುತ್ತೆ. ಅದರಿಂದ ಅವರ ಒಂದು ಮ್ಯಾಥಮ್ಯಾಟಿಕ್ಸ್ ಕಷ್ಟ ಅನ್ನೋದು ಒಂದು ಕಾನ್ಸೆಪ್ಚುಲಿ ಟೆಕ್ನಿಕಲ್ ಎರರ್ ಇರ್ಬೋದು, ಇನ್ನೊಂದು ಒಂದು ಅವರ ಎಮೋಷನಲಿ ಕೂಡ ಪ್ರಾಬ್ಲಮ್ ಆಗಿರ್ಬೋದು. ಆದ್ದರಿಂದ ಅದು ಯಾವುದು ಅನ್ನೋದ ರೂಟನ್ನು ಫೈಂಡ್ ಔಟ್ ಮಾಡೋದು ತುಂಬ ಒಳ್ಳೆಯದು ಅಂತ ನನಗನ್ಸುತ್ತೆ.